ಏನು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಮೇಲೆ ಇವತ್ತು ಕಾಂಗ್ರೆಸ್ ನೇತೃತ್ವದ ಕರ್ನಾಟಕ ಸರ್ಕಾರ ಏನು ನಿಷೇಧ ಹೇರಿರೋದು ಖಂಡನೀಯ. ಯಾಕಂದ್ರೆ ಸುಮಾರು 48 ವರ್ಷಗಳಿಗಿಂತ ಮೊದಲಿಂದ ನಾವೇನು ಶಾಲಾ ಕಾಲೇಜುಗಳು ಅದರಲ್ಲಿ ಶಾಖೆ ಮಾಡೋದು ನಮ್ಮದು ಒಂದು ದಿನನಿತ್ಯದ ಕೆಲಸ. ಶಾಖೆ ಮಾಡ್ತೀವಿ, ಪ್ರತಿ ದಿವಸ ಮಿಲನ್ ಮಾಡ್ತೀವಿ, ಸಾಂಘಿಕ್ ಮಾಡ್ತೀವಿ, ಭಾನುವಾರ ಒಂದ್ಸತಿ ಈ ಥರ ಮಾಡ್ತೀವಿ. ಮತ್ತು ಯಾವುದೇ ಸರ್ಕಾರಿ ಆಸ್ತಿ ಪಾಸ್ತಿಗಳಿಗೆ ಇತಿಹಾಸದಲ್ಲಿ ಸಂಘದಿಂದ ಯಾವುದೇ ರೀತಿ ತೊಂದರೆ ಆಗಿದ್ದಾಗಲಿ, ಅಲ್ಲಿಂದ ಪ್ರಚೋದನೆಕಾರಿ ಘೋಷಣೆ ಕೂಗೋದಾಗಲಿ ಅಥವಾ ದಂಡ, ಅದು ನಾವು ದಂಡ ಕಲಿಯೋಕ್ಕೆ ಅದು ಏನೋ ಒಂದು ವ್ಯಾಯಾಮದ ಥರ ದಂಡ ಬಳಸೋದು. ಪಾಪ ಮಾನ್ಯ ಸಿದ್ದರಾಮಯ್ಯವ್ರಿಗಾಗ್ಬೋದು, ಪ್ರಿಯಾಂಕಾ ಖರ್ಗೆಗಾಗ್ಬೋದು, ಇದ್ರ ಬಗ್ಗೆ ಮಾಹಿತಿ ಇಲ್ಲ. ಉದ್ದೇಶಪೂರ್ವಕವಾಗಿ ಇವತ್ತು ಸೋನಿಯಾ ಮೇಡಮ್ಮು ಮತ್ತು ರಾಹುಲ್ ಗಾಂಧಿ ಅವರಿಗೆ, ಅವರೆಲ್ಲ ಬಟ್ಟಂಗಿಗಳು, ಅವ್ರ ಬಟ್ಟಂಗಿಗಳು ಯಾರು ಪ್ರಿಯಾಂಕಾ ಖರ್ಗೆ ಆಗ್ಬೋದು, ಏನು ಇವತ್ತು ಸಂಘದ ಬಗ್ಗೆ ಮಾತಾಡ್ತಾರೆ ಪ್ರಿಯಾಂಕಾ ಖರ್ಗೆ, ಯಾರು ಈ ಸಂತೋಷ್ ಲಾಡು, ಮತ್ತೆ ಯಾರೋ ಪ್ರದೀಪ್ ಈಶ್ವರು, ಮತ್ತೆ ಇವರು DK Shivakumar, ಇವರೆಲ್ಲ ಅವರ ಬಟ್ಟಂಗಿಗಳು, ಅವರು ಹೇಳ್ದಂಗೆ ನಡೆಯೋರು. ಇಲ್ಲಾಂದ್ರೆ ಇವ್ರ ಕಾಲ ಇಲ್ಲ, ಮತ್ತೆ ತೆಗಿದ್ಬಿಡ್ತಾರೆ ಇವ್ರನ್ನೆಲ್ಲ. ನಮ್ದು ಆ ಥರ ಇಲ್ಲ, ನಾವು ದೇಶ ಧರ್ಮ ಅಂತ. ಮತ್ತೆ ಇವತ್ತು RSS ಸುಮ್ಮನೆ ಕುತ್ಕೊಳ್ಳೋಂಥ ಸಂಘಟನೆ ಅಲ್ಲ, ಏನನ ಒಂದು ಜನಪರ ಕೆಲಸ ಮಾಡೋದು. ಪ್ರಕೃತಿ ವಿಕೋಪ ಆಗಿರ್ಬೋದು, ಮತ್ತೆ ಎಷ್ಟೋ ಪ್ಲೈನ್ ಆಕ್ಸಿಡೆಂಟ್ಗಳಲ್ಲಿ ಮತ್ತೆ ಹೋಗಿ ತಕ್ಷಣ ಇವತ್ತು ಪೊಲೀಸು ಅಗ್ನಿಶಾಮಕ ದಳ ಬರಕ್ ಮುಂಚೆ ಇವತ್ತು ಸಂಘದ ಸ್ವಯಂ ಸೇವಕರು ಬಂದು ಅಲ್ಲಿ ನಿಂತ್ಕೊಂತಾರೆ. ಈ ತರ ಮಾಡೋ ಒಂದು ಸಂಘ ಸಂಸ್ಥೆಗಳ ಇವತ್ತು ಬೇಜಾನ್ ಲಕ್ಷಾಂತರ ಕೋಟ್ಯಾಂತರ ನನ್ನಂತ ಸ್ವಯಂ ಸೇವಕರು ಇವತ್ತು ಸಂಘದಿಂದ ಪ್ರೇರಣೆ ಪಡೆದು ಸಂಘದಿಂದ ಶಿಕ್ಷಣ ಪಡೆದಿರೋರು ನಾವೆಲ್ಲ. ಜನಕ್ಕೆ ಒಂದಲ್ಲ ಒಂದು ರೀತಿ ನಾವು ಉಪಯೋಗ ಆಗ್ತಾನೆ ಇರ್ತೀವಿ. ಯಾವುದೇ ರೀತಿ ಯಾವುದೇ ವ್ಯಕ್ತಿಗಾಗಲಿ ಯಾವುದೇ ಧರ್ಮಕ್ಕಾಗಲಿ ತೊಂದರೆ ಕೊಡೋದಿಲ್ಲ. ಒಂದೇನೋ ನಮ್ದು ಕಲಿಯೋದು ಸಂಘದಲ್ಲಿ ಅಷ್ಟೇ ಹೊರತು, ಆಟ ಆಡೋದಷ್ಟೇ ಹೊರತು, ಪ್ರೇರಣೆ ಅಂದ್ರೆ ನಾವು ತಗೊಂತೀರಿ ಒಳ್ಳೆ ಕೆಲಸ ಮಾಡೋದಕ್ಕೆ, ಮತ್ತೆ ಯಾರಿಗೂ ಪ್ರಚೋದನೆಕಾರಿ ಹೇಳಿಕೆ ಕೊಡಲ್ಲ. ಇವತ್ತು ಪ್ರಿಯಾಂಕಾ ಖರ್ಗೆ ಮತ್ತೆ ಕಾಂಗ್ರೆಸ್ ನಡ್ಕೊಂಡಿರೋ ಏನು ನಡೆ ಇದೆ ಅದು ಖಂಡನೀಯ. ಸುಮಾರು ವರ್ಷಗಳಿಂದ ನಾವು ಮಾಡ್ಕೊಂಡಿದ್ದೀವಿ. ಮತ್ತೆ ಇವತ್ತು ಏನು ಇವರು ಸರ್ಕಾರ ಜಾಗಗಳಲ್ಲಿ ಮಾಡಬಾರ್ದು ಅಂತ ಹೇಳ್ತಾ ಇದ್ರೆ ಅದು ನಮ್ಮ ಸ್ವಂತ ಮನೆಗಳಲ್ಲಿ ಮಾಡ್ತೀರಿ. ಇವ್ರಿಗೆ ದಮ್ಮು ತಾಕಾದ್ರೆ ನಿಲ್ಲಿಸ್ತಾರಾ? ಪ್ರತಿಯೊಂದು ಮನೆ ಲಕ್ಷಾಂತರ ಕೋಟ್ಯಾಂತರ ಮನೆ ಇವತ್ತು ಸಂಘದ ಮನೆಗಳು. ಇವತ್ತು ಸ್ಟಿಕ್ಕರ್ ಅಭಿಯಾನ ಮಾಡ್ತಾರೋ ಉದ್ದೇಶನೂ ಅದೇ. ನಾವು ನಮ್ಮನೆ ಇವರು ಬಂದು ಮನೆಗಳಲ್ಲಿ ತಡೀತಾರಾ? ಇವರ ಅಪ್ಪನಿಗೆ ತಂದೆ ತಾಯಿಗೆ ಏನೋ ತಾಕತ್ತಿದ್ಯಾ ತಡೆಯಕ್ಕೆ? ಸಂಘದ ಮನೆಗಳು ಕೋಟ್ಯಾಂತರ ಮನೆ ಇದೆ, ನೀವು ತಾಕತ್ತಿದ್ರೆ ಅದನ್ನ ತಡೆಯಕ್ಕಾಗ್ತದ? ನಿಮ್ಮ ಜನ್ಮ ಇಲ್ದಂಗ ಆಗ್ಬಿಡ್ತಾರೆ ಆ ತರ ಮಾಡಕ್ ಹೋದ್ರೆ. ಇವತ್ತೇನೋ ನೀವು ಯಾರಿಗೋ ಓಲೈಸೋಕೋಸ್ಕರ ಮಾಡ್ತಾ ಇದ್ರೆ ಇದು ಖಂಡನೀಯ. ಮುಂದಿನ ದಿವಸಗಳಲ್ಲಿ ಇದಕ್ಕೆ ನೀವು ತಕ್ಕದಂತ ಪ್ರತಿಫಲ ಅನುಭವಿಸ್ತೀರಿ. ಮತ್ತೆ ನಿಮಗೆ ಒಂದು ಕಿವಿ ಮಾತು ಹೇಳ್ತೀನಿ, ನಿಮ್ಗೆ ತಾಕತ್ತು ದಮ್ಮಿದ್ರೆ ಇವತ್ತು ಎಷ್ಟೊಂದು ಜನ ಈದ್ ಮಿಲಾದ್ದು ಇದನ್ನ ನೀವು ಸ್ಟಾಪ್ ಮಾಡ್ಬೇಕಾಗ್ತದೆ. ಮತ್ತೆ ಇವತ್ತೇನು ಇದು ನಮ್ಮ ವಿಧಾನಸೌಧದಲ್ಲಿ ಪಾಕಿಸ್ತಾನ್ಗೆ ಜೈ ಕೂಗಿದವ್ರಿಗೆ ಇವತ್ತು ನೀವು ಕ್ಷಮೆ ಭಿಕ್ಷೆ ಕೊಟ್ಟಿದ್ದೀರಿ. ಮತ್ತೆ ಏನು KG ಹಳ್ಳಿ ಗಲಾಟೆ ಮಾಡಿದವ್ರಿಗೆ ನೀವು ಕೇಸುಗಳನ್ನ ವಿಡ್ರಾ ಮಾಡಿದಿರಿ. ಮತ್ತೆ ಏನು ಮೊನ್ನೆ ಪ್ಯಾಲೇಸ್ ಅನ್ನು ಧ್ವಜಗಳು ಇಟ್ಕೊಂಡಿದ್ರು, ಅವ್ರ ಬಗ್ಗೆ ಸೂಕ್ತ ತನಿಖೆ ಇಲ್ಲ, ಅದಕ್ಕೆ ಮಾತ್ರ ತಾಕತ್ತಿಲ್ಲ. ನೀವು ಒಂದು ಕೋಮನ ಓಲೈಸಬೇಕು, ಹಿಂದೂಗಳನ್ನ ಇದು ಮಾಡಬೇಕು, ಅವಮಾನಿಸಬೇಕು. ಇದೇ ನಿಮ್ಮ ಒಂದು ಏನು ರಾಷ್ಟ್ರೀಯ ನಾಯಕರು ಕೊಟ್ಟರಂತ ಒಂದು ಇದು. ಅದಕ್ಕಾಗಿ ನಂದು ನಿಮ್ದು ಏನು ಈ ನಿರ್ಣಯಕ್ಕೆ ನಮ್ದು ವಿರೋಧ. ಖಂಡಿತವಾಗಿ ಈ ಪ್ರತಿಫಲ ನೀವು ತಿಂದೇ ತಿಂತೀರಿ. ಧನ್ಯವಾದ.